ಈಗ ಲೋಕಸಭೆಯಲ್ಲಿ ಯಾವ್ಯಾವ ಜವಾಬ್ದಾರಿಗಳು ತಗೋಬೇಕು? ಈಗ ಒಂದು ಚುನಾವಣೆ ನಿಲ್ಲದಾಗಿರ್ಬೋದು.
ನೋಡ್ರಿ, ಪಕ್ಷದ ವರಿಷ್ಠರು, ರಾಜ್ಯ BJP ನನ್ನನ್ನು ಯಾವ ರೀತಿ ಇನ್ವಾಲ್ವ್ ಮಾಡ್ಕೊತದೆ, ಯಾವ ರೀತಿ ನಾನು ತೊಡಗಿಸ್ಕೊತದೆ, ಆ ರೀತಿ ನಾನು ಕೆಲಸ ಮಾಡ್ತೀನಿ.
BJP Lingayat ವಿರೋಧಿ ಪಾರ್ಟಿ, ನನ್ನನ್ನು ಬಹಳ ಅವಮಾನಕರವಾಗಿ ನನ್ನನ್ನು ಹೊರಗಡೆ ಹಾಕ್ತು, ಲಿಂಗಾಯತರ ವಿರೋಧಿ ಅನ್ನುವಂಥ ಮಾತು. ಈಗ ಜಗದೀಶ್ ಶೆಟ್ಟರ್ ಅವರು ಒಳಗಡೆ ಬಂದ ತಕ್ಷಣ ಈಗ ಲಿಂಗಾಯತರ ಪರ ಆಯ್ತಾ ಬಿಜೆಪಿ?
ನೋಡಿ, ಆ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ ದಯವಿಟ್ಟು, ಯಾವ್ಯಾವ ರೀತಿ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಕೆಲವೊಂದು ವ್ಯಕ್ತಿಗಳು ಲಿಂಗಾಯತ ನಾಯಕರನ್ನ ತುಳಿಯುವಂಥ ಕೆಲಸ ಆಗ್ತದೆ. BJP ಬಗ್ಗೆ ನಾನು ಬ್ಲೇಮ್ ಮಾಡಿಲ್ಲ, ನೀವು ತೆಗೆದು ನೋಡ್ರಿ ಸ್ಟೇಟ್ಮೆಂಟ್.
ಅಲ್ಲಲ್ಲ, ನಾನೇ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದೆ ಹುಬ್ಳಿಗೆ ಬಂದು.
ಅಲ್ಲಿ ಕರೆಕ್ಟು. ನಾನು ನೋಡಿ ನಾನು ಅವತ್ತು ಹೇಳಿದ್ದನ್ನು ನೀವು ತೆಗೆದು ನೋಡಿ, ಮೊನ್ನೆ ಮತ್ತೆ ಮರುಕಳಿಸಿ ನೋಡ್ರಿ ಅದನ್ನೆಲ್ಲ ತೆಗೆದು.
ಓಕೆ,
ನಾನು ಹೇಳಿದ್ದು ಲಿಂಗಾಯತ ನಾಯಕರನ್ನ ತುಳಿಯುವಂಥ ಪ್ರಯತ್ನ ಎಲ್ಲೋ ನಡೀತಾ ಇದೆ ಅನ್ನುವಂಥದ್ದು ಹೇಳಿದ್ದೀನಿ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಶೆಟ್ಟರ್ ಅವರನ್ನು ಹೊರಗಡೆ ಹಾಕಿದ್ರಿಂದಲೇ ಅವ್ರಿಗೆ ನಷ್ಟ ಆಯಿತು ಅನ್ನುವಂಥ ಮಾತನ್ನು ಜಗದೀಶ್ ಶೆಟ್ಟರ್ ಹೇಳಿದರು. ಈಗ ಜಗದೀಶ್ ಶೆಟ್ಟರ್ ಮರಳಿ ಬಂದಿದ್ದಾರೆ, ಲಾಭ ಆಗುತ್ತೆ ಬಿಜೆಪಿಗೆ?
ಒಂದು, ನಾನು ಎಂದೂ ನನ್ನ ಬಗ್ಗೆ ನಾ ಹೇಳ್ಕೊಂಡಿಲ್ಲ, ಜಗದೀಶ್ ಶೆಟ್ಟರು ಹಿಂಗಾಯಿತು ಅದ್ರ ಸಲುವಾಗಿ ಹಿಂಗಾಯಿತು ಅಂತ ಪರಿಣಾಮ ಅಂತ ನಾನು ಎಂದೂ ಹೇಳಿಲ್ಲ. ಜನರ ಅಭಿಪ್ರಾಯ ಇದೆ, ಮಾಧ್ಯಮದಲ್ಲಿ ಸಾಕಷ್ಟು ಆರ್ಟಿಕಲ್ಸ್ ಬಂದಾವೆ, ಜಗದೀಶ್ ಶೆಟ್ಟರ್ ಹೊರಗೆ ಹೋಗಿದ್ರೆ ಏನಾಯಿತು ಅನ್ನುವಂಥದ್ದು ಮಾಧ್ಯಮದವ್ರು ನೀವೇ ಹೇಳಿದಿರಿ, ಜನ ಅಭಿಪ್ರಾಯ ಹೇಳಿದೆ. ಈಗ ನಾನು ನನ್ನ ಬಗ್ಗೆ ನಾನೇ ಕ್ರೆಡಿಟ್ ತೊಗೊಂಡಿಲ್ಲ ಎಂದು.
ಜಗದೀಶ್ ಶೆಟ್ಟರ್ ಅವರು ಹೋದರೆ ಇನ್ನು ಉಳಿದಂಥವ್ರು ಬಹಳಷ್ಟು ಜನ ಹೋಗ್ತಾರೆ ಅನ್ನುವಂಥ ಭಯ ಏನಾದರೂ ಕಾಡ್ತಾ ಬಿಜೆಪಿಗೆ?
ಒಂದು ನೋಡ್ರಿ, ಇವತ್ತು ಯಾರು ಹೋದರು ಬಿಟ್ಟರು ಮತ್ತೊಂದಿಲ್ಲ. ಈಗ ಮತ್ತೆ ನಾ ಪುನರ್ ಮನೆಗೆ ಬರಬೇಕು, ನಾ ಮನೆಗೆ ಬಂದಿದ್ದೇನೆ, ಪಕ್ಷ ಏನು ಡೈರೆಕ್ಷನ್ ಕೊಡ್ತದೆ ಅದ್ರ ಪ್ರಕಾರ ನಡ್ಕೊತೀನಿ.
ಅಲ್ಲ, ಈಗ 8 ತಿಂಗಳಲ್ಲಿ ಒಬ್ಬರು ಯಾರಾದರೂ ನಾಯಕರು ಪಕ್ಷ ಬಿಟ್ಟು ಮತ್ತೆ ಪಕ್ಷಕ್ಕೆ ಹೋಗದಂಥ ಉದಾಹರಣೆ ಇಲ್ಲ, ಅದರಲ್ಲೂ ಕೂಡ ನಿಮ್ಮದು ದಾಖಲೆ. ಏನು ಸಂದೇಶ ರವಾನೆ ಆಗಿದೆ ಜಗದೀಶ್ ಶೆಟ್ಟರ್?
ಇದು ಇಂಥವು ಉದಾಹರಣೆ ಭಾಳ ಅದಾವೆ ಇಡೀ ದೇಶದಾಗ.
ಅಲ್ಲ, ರಾಜ್ಯದ ವಿಚಾರ ಸಂಬಂಧಪಟ್ಟಂಗೆ ಹೇಳಿದೆ.
ನಂದು ಒಬ್ಬ ಶೆಟ್ರದಲ್ಲ ಮತ್ತು ಶೆಟ್ರದಲ್ಲ ಇದು. ಮತ್ತು ಒಂದು 30-40 ವರ್ಷ ಒಂದೇ ಪಾರ್ಟಿಲಿ ಇದ್ದೀವಿ. ನಮ್ಮ ಮನೆತನ ನಾನು ಒಂದೇ ಪಾರ್ಟಿಲಿ ಇದ್ದಂಥವ್ರು ನಾವೆಲ್ಲ. ಎಲ್ಲೇ 2 ವರ್ಷಕ್ಕೊಮ್ಮೆ ಪಾರ್ಟಿ ಚೇಂಜ್ ಮಾಡೋದಂಥ ವ್ಯಕ್ತಿ ಅಲ್ಲ ನಾನು. ಹೀಗಾಗಿ ಇದು ಬೇರೆಯವ್ರಿಗೇನೊಂದು ಪಟ್ಟಿ ಇದೆಯಲ್ಲ, ಅದು ಜಗದೀಶ್ ಶೆಟ್ಟರ್ ಅನ್ವಯ ಆಗೋದಿಲ್ಲ.
ಸೊ ಇದರಿಂದ ಬಿಜೆಪಿ ಲಾಭ ಆಗುತ್ತೆ.
ನೋಡ್ರಿ, ಯಾವುದೇ ಪಾರ್ಟಿಯಲ್ಲಿ ಜಗದೀಶ್ ಶೆಟ್ಟರ್ ನಾ ಇರ್ತೇನೆ, ಆ ಪಾರ್ಟಿಗೆ ಲಾಭ ಮಾಡುವಂಥದ್ದು, ಆ ಸಂಘಟನೆ ಮಾಡೋದು, ಶಕ್ತಿ ಕೊಡುವಂಥ ಕೆಲಸ ನಾನು ಮಾಡ್ಕೊಂಡು ಬಂದೀನಿ, ಈಗೂ ಮಾಡ್ತೀನಿ.
ಈಗ ಬಿಜೆಪಿ ಒಳಗಡೆಗೂ ಕೂಡ ವಿಪರೀತವಾದಂಥ ಅಪಸ್ವರಗಳಿವೆ. ಸೊ ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗುವಂಥ ನಿಟ್ಟಲ್ಲಿ ಜಗದೀಶ್ ಶೆಟ್ಟರ್ ಅವರು ಕೂಡ ಕೈ ಜೋಡಿಸ್ತಾರೆ.
ಡೆಫಿನೆಟ್ಲಿ ನಾನು ಮೊದಲು ಹಿಂದೆ BJPಲಿದ್ದಾಗ ಅದನ್ನು ಕೆಲಸ ಮಾಡ್ತಿದ್ದೆ, ಇವತ್ತು ಆ ಕೆಲಸ ನಾನು ಮಾಡ್ತೀನಿ.
Okay, thank you very much Jagadish Shettar, ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದ. Thank you very much.